ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಬಂದು 2 ದಿನದ ವ್ಲಾಗು, ಹಾಗೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನನ್ನ ಅಡುಗೆ ಮನೆ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಅದನ್ನೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಹಾಗೆ 2 ರೆಸಿಪಿ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ರೆಸಿಪೀಸು. ಹಾಗಾಗಿ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ಇಲ್ಲಿ ಅದಿತಿ ಒಂದು ಪಕ್ಷಿ ಗೂಡು ಎತ್ಕೊಂಬಂದಿದ್ದಾಳೆ. ಗಾಳಿ ಮಳೆ ತುಂಬ ಇರೋದ್ರಿಂದ ಈ ಪಕ್ಷಿಗೂಡು ಮರದಿಂದ ಕೆಳಗಡೆ ಬಿದ್ದುಬಿಟ್ಟಿದೆ. ಅದನ್ನು ಮನೆಗೆ ತೊಗೊಬಂದಿದ್ದಾಳೆ. ಇದರಲ್ಲಿ ಪಕ್ಷಿ ಮತ್ತು ಮೊಟ್ಟೆ ಏನೂ ಇರಲಿಲ್ಲ, ಆದ್ದರಿಂದ ನಾನು ಕೂಡ ಮನೆಗೆ ತೊಗೊಂಬರೋಕ್ಕೆ ಬಿಟ್ಟೆ. ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ಲು. ನೋಡಿ, ಇದು ಅದಿತಿ ಯೂನಿಫಾರ್ಮ್ ಬಂದಿದೆ, ಅವಳಿಲ್ಲಿ ತೋರಿಸ್ತಿದ್ದಾಳೆ. ಯೂನಿಫಾರ್ಮ್ ಏನೋ ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಬಿಟ್ಟಿದ್ದಾಳೆ. ಆದರೆ ಅವಳು ದೊಡ್ಡದಾಗೆ ಬೇಕು ಅಂತ ಎಕ್ಸ್ಚೇಂಜ್ ಏನು ಮಾಡಲಿಲ್ಲ. ಅವಳಿಗೆ ಸ್ವಲ್ಪ ಲೂಸ್ ಲೂಸಾಗಿರ್ಬೇಕು ಬಟ್ಟೆ, ಏನು ಚುಚ್ಚಬಾರ್ದು, ಆದ್ದರಿಂದ ಅವಳು ಒಂದು ಸೈಜ್ ದೊಡ್ಡದೇ ತೊಗೊಂಡಿದ್ದಾಳೆ. ಹಾಗೆ ಇದರಲ್ಲಿ ಟೈ ಅಂತೂ ಇಲ್ಲವೇ ಇಲ್ಲ. ನನಗಂತೂ ತುಂಬ ಖುಷಿ ಆಯಿತು. ಬೆಳಗ್ಗೆ ಎದ್ದರೆ ಟೈ ಕಟ್ಟು ಟೈ ಕಟ್ಟು ಅಂತ ಹಿಂಸೆ ಕೊಡ್ತಾರೆ. ಆ ಟೈ ಕೂಡ ಆ ಶರ್ಟ್ಗೆ ಬಂದ್ಬಿಟ್ಟಿದೆ. ಆದ್ದರಿಂದ ಯೂನಿಫಾರ್ಮ್ ನನಗಿಷ್ಟ ಆಯಿತು. ನಾನಿಲ್ಲಿ ಬಾಳೆಕಾಯಿನ ಹಣ್ಣು ಮಾಡೋ ತೋರಿಸಿದ್ದೆಲ್ಲ, ಹೇಗೆ ಹಣ್ಣಾಗಿದೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು ಇದನ್ನು ನೋಡಿದ ತಕ್ಷಣ. ನೋಡಿದ್ರೆ ಎಲ್ಲ ಫುಲ್ ಒಂದೇ ಕಲರ್, ಎಷ್ಟು ಚೆನ್ನಾಗಿ ಹಣ್ಣಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿ ಹಣ್ಣಾಗಿತ್ತು. ನ್ಯಾಚುರಲಾಗಿ ಹಣ್ಣು ಮಾಡಿಕೊಂಡ್ರು ಕೂಡ ಇಷ್ಟು ಚೆನ್ನಾಗಿ ಕಲರ್ ಬಂದಿತ್ತು. ನಾನು ಭಾನುವಾರನೋ ಏನೋ ಹಣ್ಣು ಮಾಡಿದ್ದು, ಬುಧವಾರದಷ್ಟರೊಳಗಡೆ ಇಷ್ಟು ಚೆನ್ನಾಗಿ ಕಲರ್ ಬಂದಿತ್ತು. ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದರು. ಇದು ತಿಂದಿದ್ದಕ್ಕಿಂತ ಈ ರೀತಿ ನಾವೇ ನ್ಯಾಚುರಲಾಗಿ ಎಲ್ಲನೂ ಬೆಳ್ಕೊಂಡು ತಿನ್ನೋದಿದೆಯಲ್ಲ, ಅದಂತೂ ಒಳ್ಳೆ ಮಜಾ ಕೊಡ್ತು ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಕೆಮಿಕಲ್ ಆಗಲಿ ಏನೂ ಹಾಕದೆ ನಾವೇ ಮನೆ ಮುಂದೆ ಒಂದು ಗಿಡ ಹಾಕ್ಕೊಂಡು ಅದಕ್ಕೆ ಮನೆಯಲ್ಲೇ ಸಿಗುವಂಥ ಗೊಬ್ಬರಗಳನ್ನ ಹಾಕ್ಕೊಂಡು ಈ ರೀತಿ ಬೆಳೆದ್ಬಿಟ್ಟು ನಾವೇ ಹಣ್ಣು ಮಾಡ್ಕೊಂಡು ತಿನ್ನೋದಿದೆಯಲ್ಲ, ಅದು ಇನ್ನೂ ಮಜಾ ಕೊಡ್ತು ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಆದರೂ ಮಕ್ಕಳು ತಿಂತಾಯಿದ್ರೆ ಏನೋ ಒಂಥರ ಖುಷಿ ಕೊಡ್ತು. ನೋಡಿ ಇಲ್ಲಿ ಅದಿತಿ, ಪಾವನಿ, ಕೂಪರು, ನೇಸರ ಎಲ್ಲನೂ ಕೂಡ ತುಂಬಾ ಎಂಜಾಯ್ ಮಾಡಿ ತಿಂದರು. ಹಾಗೆ ಪಕ್ಕದ ಮನೆಯವ್ರಿಗೂ ಅಮ್ಮಂಗೂ ಎಲ್ಲರಿಗೂ ಕೂಡ ಶೇರ್ ಮಾಡ್ಕೊಂಡ್ವಿ. ನೋಡಿ ಇಲ್ಲಿ ಇಷ್ಟು ಹಣ್ಣಾಗಿತ್ತು. ಇದು 9 ಬಂಚ್ ಆ ಥರ ಬಂದಿತ್ತು. ಅದರಲ್ಲಿ ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡ್ವಿ. ನೋಡಿ ಕೂಪರ್ ಕೂಡ ಎಷ್ಟು ಇಷ್ಟಪಟ್ಟು ತಿಂತಾನೆ. ಅವನಿಗೆ ಹಣ್ಣುಗಳು ಮೊದಲೇ ಇಷ್ಟ, ಈ ರೀತಿ ಬಾಳೆಹಣ್ಣು ಅಂದರೆ ಇನ್ನೂ ತುಂಬಾ ಇಷ್ಟ. ಹಾಗೆ ಇದು ನೆಕ್ಸ್ಟ್ ಡೇ. ನಾನಿಲ್ಲಿ ಬೆಳಗ್ಗೆ ಎದ್ದು ಮನೆ ಕಾಂಪೌಂಡು ಎಲ್ಲ ತೊಳ್ಕೊಂಡು ಒರೆಸ್ಕೊಂಡು ಎಲ್ಲ ಬರೋಷ್ಟ್ರೊಳಗಡೆ ಇಲ್ಲಿ ಲೂನಾ ಲೂನಾ ಮರಿ ಎಲ್ಲ ಎದ್ದೇಳ್ತಾ ಇದ್ವು. ಅವನ್ನಿಲ್ಲಿ ತೋರಿಸ್ತಿದ್ದೀನಿ. ಈ ಮರಿಗಳಂತೂ ನಮ್ಮ ಹತ್ರ ಬರೋದೇ ಇಲ್ಲ ಅಷ್ಟು. ಲೂನಾ ಆದರೆ ಚಿಕ್ಕ ಮರಿಯಿಂದನೂ ನಮ್ಮ ತೊಡೆಗಳ ಮೇಲೇ ಇರೋದು. ಆದರೆ ಇದು ಮರಿಗಳು ಬಂದು ಸ್ವಲ್ಪ ದೊಡ್ಡವಾದ್ವಲ್ಲ, ಆದ್ರೂ ಕೂಡ ಹತ್ರ ಬರ್ತಾ ಇಲ್ಲ. ನೋಡಿ ಇವಾಗ ಒಳಗಡೆ ಬರಬೇಕಂತೆ. ಲೂನಾ ಕೆಳಗಡೆ ಇಳೀತಲ್ವಾ, ನೋಡಿ ಅವೆರಡೂ ಕೂಡ ಇಳಿದು ಬರ್ತವೆ.
ಲೂನಾ ಒಳಗಡೆ ಬಂದಿಲ್ಲ ಅಂದರೆ ಅವು ಫಸ್ಟ್ ಹೋಗ್ಬಿಡ್ತಾವೆ ಒಳಗಡೆ. ಯಾಕೆಂದರೆ ಎದ್ದ ತಕ್ಷಣ ಹಾಲು ಕೊಡಬೇಕು. ಆಲ್ರೆಡಿ ಒಂದ್ಸಲ ಕುಡ್ದಿದ್ದಾವೆ, ಆಲ್ರೆಡಿ ಹಸ್ಬೆಂಡ್ ಬಂದು ಹಾಕ್ಬಿಟ್ಟು ಹೋಗಿದ್ದಾರೆ. ಈಗ ನಾನು ಬಂದಲ್ಲ, ನನ್ನ ಜೊತೆನೂ ಬಂದು ಹಾಲು ಕುಡಿಬೇಕು. ನೋಡಿ ಇಲ್ಲಿ ಲೂನಾ ಮತ್ತು ಲೂನಾ ಮರಿ ಸೇಮ್ ಇದೆ. ಅದ್ರ ಹೆಸರು ಬಂದು ಲಿಯೋ, ಅದು ಗಂಡು ಮರಿ. ಸ್ವಲ್ಪನೂ ಡಿಫ್ರೆನ್ಸೇ ಇಲ್ಲ, ಎರಡು ಒಂದೇ ಥರ ಇದೆ. ಇದು ಲೂಲು, ಇದು ಹೆಣ್ಮರಿ. ಇದು ಸ್ವಲ್ಪ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಬರುತ್ತೆ, ಆದರೆ ಲಿಯೋ ಬರೋದೇ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇವು ಎಲ್ಲ ಜೊತೆಗಿರೋದ್ರಿಂದ ನಮ್ಗಳ ಜೊತೆ ಸ್ವಲ್ಪ ಬರ್ತಾ ಇಲ್ಲ. ಲೂನಾ ಬಂದು ಒಂದೇ ಇತ್ತಲ್ಲ, ಆದ್ದರಿಂದ ನಮ್ಮ ಜೊತೆನೇ ಇರೋದು. ಅವಕ್ಕೂ ಕೂಡ ಹಾಲೆಲ್ಲ ಹಾಕಿದ್ದಾಯಿತು. ಈಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಇವತ್ತಿನ ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಇಷ್ಟಪಟ್ಟು ತಿಂದರು ಮಕ್ಕಳು. ಅದೇನಪ್ಪ ಅಂದರೆ ಸೊಪ್ಪೆಲ್ಲ ಯೂಸ್ ಮಾಡಿಕೊಂಡು ಒಂದು dal fry ಥರ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಕೂಡ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬಾಣಲಿಗೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಒಂದು ಸ್ಪೂನಷ್ಟು ಶಾಜೀರ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಇದೆಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಫುಲ್ಲು ನುಣ್ಣಗೆ ರುಬ್ಕೊಳ್ಳೋದು ಬೇಕಿಲ್ಲ, ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಸಾಕು. ಒಂದು 4 ಟೊಮೆಟೊ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಅದಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಕಬ್ಬಿಣದ ಬಾಣಲಿಯಲ್ಲಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಮಗೆ ತೋರಿಸ್ತೀನಿ ಎಷ್ಟರೊಳಗಡೆ ಬೇಯಿಸ್ಕೋಬೇಕು ಅಂತ. ನೋಡಿ, ಇಷ್ಟು ಎಣ್ಣೆ ಎಲ್ಲ ಮೇಲೆ ತೇಲ್ ಬರಬೇಕು, ಹಾಗೆ ಟೊಮೊಟೊ ಎಲ್ಲ ಫುಲ್ಲು ಸಾಫ್ಟಾಗಿ ಆಗ್ಬಿಡ್ಬೇಕು. ಅದಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ದಾಲ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ಟೊಮೊಟೊ ಸಿಕ್ಕಿದ್ರೆ ಅದೊಂಥರ ಚೆನ್ನಾಗಿರಲ್ಲ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಇದಕ್ಕೆ 1 ಸ್ಪೂನಷ್ಟು ಚಿಲ್ಲಿ ಪೌಡರ್, ಖಾರಕ್ಕೆ ನೋಡಿಕೊಂಡು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲರ್ಗೋಸ್ಕರ 1 ಸ್ಪೂನಷ್ಟು ಕಾಶ್ಮೀರ್ ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಚಿಲ್ಲಿ ಪೌಡರ್ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪೌಡ್ರ್ ಸ್ಮೆಲ್ಲು ಕೂಡ ಹೋಗಬೇಕು. ಅದಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸೊಪ್ಪುಗಳು ಯೂಸ್ ಮಾಡ್ಕೊಳ್ಳೋಣ. ಈ ಸೊಪ್ಪುಗಳು ಬಂದು ನಾನು ಮೆಂತ್ಯ ಸೊಪ್ಪು, ಹಾಗೆ ಸ್ವಲ್ಪ ಹೊಲದ ಸೊಪ್ಪು, ಸ್ವಲ್ಪ ಪಾಲಕ್ ತೊಗೊಂಡಿದ್ದೀನಿ. ಬರೀ ಪಾಲಾಕಿದ್ರೂ ಹಾಕ್ಕೋಬೋದು, ಅಥವಾ ಬರೀ ಮೆಂತ್ಯ ಸೊಪ್ಪಿದ್ರೂ ಹಾಕ್ಬೋದು. ಯಾವ ಥರ ಸೊಪ್ಪಿದ್ರೂ ಸಿಂಗಲ್ ಆಗಿ ಬೇಕಾದ್ರೆ ಹಾಕ್ಕೊಂಡು ಮಾಡ್ಬೋದು. ನನ್ನ ಹತ್ರ ಸ್ವಲ್ಪ ಹೊಲದ ಸೊಪ್ಪು ಇತ್ತು, ಆದ್ದರಿಂದ ಸ್ವಲ್ಪ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದಾದ್ಮೇಲೆ ಇದಕ್ಕೆ ಸೇರಿಸ್ಕೊಂಡು ಯಾವುದೇ ರೀತಿ ನೀರು ಹಾಕೋದು ಬೇಡ. ಆ ಟೊಮೊಟೊದ್ರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸೊಪ್ಪೆಲ್ಲ ಬೆಂದಿದೆ ಅನ್ನೋ ಟೈಮಲ್ಲಿ ಬೇಳೆ ಒಂದು 3 ವಿಸಿಲ್ ಬೇಳೆ ಬೇಯಿಸ್ಕೊಂಡು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡ್ರೇ ಈ ದಾಲ್ ಫ್ರೈಗೆ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ತೀನಿ. ಬೇಳೆ ಬೇಳೆ ಇದ್ದರೆ ಚೆನ್ನಾಗಿರಲ್ಲ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ.
ನೋಡಿ, ಈಗ ಬೇಳೆ ಎಲ್ಲ ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊಪ್ಪು ಕೂಡ ಚೆನ್ನಾಗಿ ಬೆಂದ ಮೇಲೇ ಬೇಳೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡರಿಂದ 3 ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ನಂಗೆ ಸ್ವಲ್ಪ ಕಾಯಿ ತುರಿ ಇಷ್ಟ ಅಂತ ನಾನು ಹಾಕ್ಕೊಳ್ತೀನಿ ಅಷ್ಟೇ. ಹಾಗೆ ಇದನ್ನು ಕುದಿಯೋಕ್ಕಿಟ್ಬಿಟ್ಟು ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ತುಪ್ಪ, ಸಾಸಿವೆ, ಜೀರಿಗೆ ಚೆನ್ನಾಗಿ ಸಿಡಿದಾದ್ಮೇಲೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಇಂಗು ಹಾಕ್ಕೊಬೇಕು. ಜೊತೆಗೆ ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಕರಿಬೇವೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಾಶ್ಮೀರ್ ರೆಡ್ ಚಿಲ್ಲಿ ಹಾಕ್ಕೊಂಡು ಇದನ್ನು ತುಂಬಾ ಫ್ರೈ ಮಾಡೋದು ಬೇಡ. ಈ ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಈ ಒಗ್ಗರಣೆ ರೆಡಿ ಆಯಿತು ಅಂತ ಈಗ ಇದಕ್ಕೆ dal fryಗೆ ಸೇರಿಸ್ಕೊಳ್ಳೋಣ. ನೋಡಿ, dal fry ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಈ ಫ್ಲೇವರೆಲ್ಲ ಸಾಂಬಾರಿಗೆ ಹಿಡಿಬೇಕು. ಆದ್ದರಿಂದ ಈ ರೀತಿ ಮುಚ್ಚಿಬಿಟ್ರೆ ಒಳ್ಳೆ dal fry ರೆಡಿ ಆಯಿತು. ಈಗ ಚಪಾತಿ ಮಾಡಿ ಮಕ್ಕಳು ಬಾಕ್ಸ್ ಕಳಿಸ್ಬೇಕು. ನೋಡಿ, ಇಲ್ಲಿ ಮಕ್ಕಳ ಬಾಕ್ಸ್ಗೆಲ್ಲ ರೆಡಿ ಮಾಡಿ ನಾನಿಲ್ಲಿ ಮಕ್ಕಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ನಾನು ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಿಲ್ಲ, ಆದ್ದರಿಂದ ಏನು ತೋರಿಸಿಲ್ಲ. ಇಲ್ಲಿ ಪಾವನಿ ಕೂಡ ಬಾಕ್ಸ್ ಎಲ್ಲ ಹಾಕಿ ಕಳಿಸ್ತಿದ್ದೀನಿ. ಪಾವನಿ, ಅದಿತಿ ಆಲ್ಮೋಸ್ಟ್ ಅಲ್ಲಿ ಇಬ್ಬರಿಗೂ ಒಂದೇ ಸೇಮ್ ಟೈಮಿಂಗ್ಸು. ನನಗೆ ಬಾಯ್ ಮಾಡಿದ್ದಾದಮೇಲೆ ಕೂಪರ್ಗೂ ಕೂಡ ಬಾಯ್ ಮಾಡ್ತಾಳೆ. ಮಕ್ಕಳು ಹೋಗ್ಬೇಕಾದ್ರೆ ಕೂಪರ್ ಕಂಪಲ್ಸರಿ ಹೊರಗಡೆ ಬಂದೇ ಬರ್ತಾನೆ. ನೋಡಿ, ಇಲ್ಲಿ ಅದಿತಿ ಯೂನಿಫಾರ್ಮ್ ಇದು ತುಂಬ ಸ್ವಲ್ಪ ದೊಡ್ಡದಾಯಿತು, ಆದರೆ ಅವಳೇ ಇಷ್ಟಪಟ್ಟು ತೊಗೊಂಡಿದ್ದಾಳೆ. ಅದಿತಿನೂ ಕೂಡ ಹೊರಟ್ಲು. ಮನೆ ಮುಂದೆ ನಾವು ಈ ಟಾಯ್ಲೆಟ್ಗೆ ಪಿಟ್ಟೆಲ್ಲ ತೆಗೆಸ್ತೀವಲ್ಲ, ಅದ್ರ ಪಕ್ಕನೇ ಈ ರೀತಿ ಮಣ್ಣೆಲ್ಲ ಮುಚ್ಚಿರ್ತಾರಲ್ಲ, ಆ ಮಣ್ಣೆಲ್ಲ ಒಳಗಡೆ ಹೋಗಿ ಒಂದು ದೊಡ್ಡ ಹೋಲಾಗಿದೆ. ಮಳೆ ತುಂಬಾ ಬಂತವತ್ತು, ಆದ್ದರಿಂದ ಆ ರೀತಿ ಎಲ್ಲ ಮಣ್ಣು ಒಳಗಡೆ ಹೋಗಿದೆ. ಅದನ್ನು ಮುಚ್ಚಿಸ್ಬೇಕು, ಲೇಬರ್ಗೋಸ್ಕರ ಹುಡುಕ್ತಾ ಇದ್ದೀವಿ. ನೋಡಿ, ಇವತ್ತು ಗುರುವಾರ ಅಲ್ವಾ, ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಚೆನ್ನಾಗಿ ತೊಳೆದು ರಂಗೋಲಿ ಎಲ್ಲ ಹಾಕಿದ್ದೀನಿ. ಬೆಳಗ್ಗೆ ತೋರ್ಸೋಕ್ಕಾಗಿಲ್ಲ, ಆದ್ದರಿಂದ ಇವಾಗ ತೋರಿಸ್ಕೊಂಬರ್ತಾ ಇದ್ದೀನಿ. ನೇಸರನ್ನು ಕೂಡ ರೆಡಿ ಆಗಿದ್ದಾಳೆ, ಅವಳು ಕೂಡ ಸ್ಕೂಲ್ಗೆ ಹೊರಡಬೇಕು. ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಸ್ಕೂಲ್ಗೆ ಕಳಿಸ್ತೀನಿ. ನೇಸರನ್ನು ಕಳಿಸಿದ್ದಾದಮೇಲೆ ನನ್ನ ಮನೆ ಪರಿಸ್ಥಿತಿ, ಅಲ್ಲ ಸಾರಿ, ಅಡುಗೆ ಮನೆ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ನೋಡಿ. ಹಾಗೆ ಕಬ್ಬಣದ ಬಾಣಲಿ ಏನಾದರೂ ಯೂಸ್ ಮಾಡಿದರೆ ಅದನ್ನು ಒಂದು 5 ನಿಮಿಷದಲ್ಲೇ ತೆಗೆದುಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೋಬೇಕು. ಏನೇ ಅಡುಗೆ ಮಾಡಿದ್ರೂ ಕೂಡ ಆ ರೀತಿ ಚೇಂಜ್ ಮಾಡ್ಕೋಬೇಕು. ಇಲ್ಲಾಂದರೆ ಕಬ್ಬಣದ ಪಾತ್ರೆ ಸ್ಮೆಲ್ಲೆಲ್ಲ ಅದಕ್ಕೆ ಹೋಗ್ಬಿಡುತ್ತೆ. ನಾನು ಆದ್ದರಿಂದ ಅದನ್ನು ಆಲ್ರೆಡಿ ಬೇರೆ ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಈಗ ಅಡುಗೆ ಮನೆಯಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಗೊಬಂದು ಯುಟಿಲಿಟಿಗೆ ಹಾಕ್ಕೊಂಡು ಇದನ್ನೆಲ್ಲ ವಾಶ್ ಮಾಡ್ತಿದ್ದೀನಿ. ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಈಗ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಈ ರೀತಿ ಕಬ್ಬಣದ ಬಾಣಲಿ ತೊಳೆದಿದ್ದಾದಮೇಲೆ ಅದನ್ನು ಸೀಸ್ನಿಂಗ್ ಮಾಡೋದನ್ನು ಕೂಡ ಮರಿಬೇಡಿ, ಇಲ್ಲಾಂದರೆ ಅದೊಂಥರ ತುಕ್ಕು ಥರ ಎಲ್ಲ ಬಂದ್ಬಿಡುತ್ತೆ. ಅದನ್ನು ಕ್ಲೀನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಪ್ರತಿ ಸರಿ ಬಾಣಲಿ ಯೂಸ್ ಮಾಡಿದ್ರೆ ಕಂಪಲ್ಸರಿ ಸೀಸ್ನಿಂಗ್ ಮಾಡಿ ಇಡಲೇಬೇಕು. ನೋಡಿ, ಇಲ್ಲಿ ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿದಾಯಿತು. ಆಗಲೇ ನೋಡಿದ್ರಲ್ಲ ಯಾವ ರೀತಿ ಅಡುಗೆ ಮನೆ ಇತ್ತು ಅಂತ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಮಾಡೋಷ್ಟೊತ್ತು ನನಗೆ ಆಲ್ರೆಡಿ 12 ಗಂಟೆ ಆಗೋಗಿತ್ತು. ಇವತ್ತು ಗುರುವಾರ, ಗುರುವಾರ ಬೇರೆ ಪೂಜೆ ಎಲ್ಲ ಮಾಡಬೇಕು. ನೋಡಿ, ವಾರ್ಡ್ರಾಫು ಇವೆಲ್ಲ ಒರೆಸ್ಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು, ದೇವ್ರ ಮನೆಯೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ಕುತ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಬಿಡುವಂಥ ಹೂಗಳು, ಆ ಹೂಗಳನ್ನ ಯೂಸ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಹೂವಿನ ರೇಟ್ ಬೇರೆ ಜಾಸ್ತಿ ಇದೆಯಲ್ಲ, ಆದ್ದರಿಂದ ನಮ್ಮದೇ ಗಿಡದ ಹೂವು ಇಟ್ಟು ಪೂಜೆ ಮಾಡಿದ್ರೆ ಏನೋ ಖುಷಿ ಆಗುತ್ತೆ. ನೋಡಿ, ಇಷ್ಟು ಹೂವು ಸಿಗುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ನಾನು ಇಷ್ಟು ಬಿಡಿಸ್ಕೊಬಂದಿಟ್ಟಿದ್ದೀನಿ ಅಷ್ಟೇ. ಈಗ ನನ್ನ ಲಂಚ್ ಟೈಮ್, ಲಂಚು ಬ್ರೇಕ್ಫಾಸ್ಟ್ ಎರಡೂ ಕೂಡ ಇವಾಗೆ ಮುಗಿಸ್ತಾ ಇದ್ದೀನಿ. ನೋಡಿ, chapati, rice, dal fry. Dal fry ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಯಾವುದೇ ರೀತಿ ಸೊಪ್ಪನ್ನು ಬೇಕಾದರೂ ಯೂಸ್ ಮಾಡ್ಬೋದು ಈ ದಾಲ್ ಫ್ರೈಗೆ, ತುಂಬ ಚೆನ್ನಾಗಿರುತ್ತೆ. ನಾನು ಲಂಚ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡಾದಮೇಲೆ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅನಿಸ್ತು, ಆದ್ದರಿಂದ ಬಂದಿದ್ದೀನಿ ಇಲ್ಲಿ. ಅದಿತಿ ಕೇಳ್ತಿದ್ಲು, ಅದಕ್ಕೋಸ್ಕರ ಮಾಡೋಣ ಅಂತ. ನಾನಿಲ್ಲಿ ಈ ಸ್ನ್ಯಾಕ್ಸ್ಗೋಸ್ಕರ 1 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈ ಕಡಲೆ ಹಿಟ್ಟಲ್ಲೇ ಸ್ನ್ಯಾಕ್ಸ್ ಮಾಡ್ತೀನಿ, ಅದು ಮುರುಕು ಅಂತಾರಲ್ಲ ಅದು. ಹಾಗೆ 1 ಸ್ಪೂನಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಇದು ಓಮ್ ಕಾಳು ಅದನ್ನು ತೊಗೊಂಡಿದ್ದೀನಿ, ಅಥವಾ ಅಜ್ವೈನ್ ಅಂತಾರೆ. ಅದನ್ನು ತೊಗೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಷ್ಟರೊಳಗಡೆ ನಾನೊಂದು ಬಾಣಲಿಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಆ ಎಣ್ಣೆನೂ ಕಾದಿದೆ. ಅದರಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ತೊಗೊಂಡು ಈ ಹಿಟ್ಟಿಗೆ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿ ನೋಡಿ. ಈ ರೀತಿ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು, ಹಂಗಾದ್ರೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದು. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದು ಬೇಗನೆ ಆಗೋಗುವಂಥ ಸ್ನ್ಯಾಕು, ಮಕ್ಕಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಬೇರೆ ಏನು ಮಸಾಲ ಇರಲ್ಲ ಇದರಲ್ಲಿ, ಉಪ್ಪು ಖಾರ ಅಷ್ಟೇ ಅಲ್ವಾ, ಆದ್ದರಿಂದ ಅವ್ರು ಇಷ್ಟಪಟ್ಟು ತಿಂತಾರೆ. ನಾನೀಗ ಚಕ್ಲಿ ಹೊರಗೆ ನೋಡಿ ಈ ಥರದ್ದು ಹೋಲ್ ತೊಗೊಂಡಿದ್ದೀನಿ. ಇದಕ್ಕಿಂತ ಸಣ್ಣದು ಬರುತ್ತೆ, ಅದನ್ನು ತೊಗೊಂಡ್ರೆ ಮಿಕ್ಸರ್ ಮಾಡ್ಬೋದು. ಇದೇ ಹಿಟ್ಟಲ್ಲೇ ಮಿಕ್ಸರ್ನು ಕೂಡ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನೀಗ ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ಮಾಡಿಬಿಟ್ಟು ಟೀ ಟೈಮ್ಗೆ ಅಥವಾ ಮಕ್ಕಳಿಗೆ ಏನೋ ಸ್ನ್ಯಾಕ್ಸ್ ತಿನ್ಬೇಕಾದ್ರೆ ಇದನ್ನು ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಕರೆಕ್ಟಾಗಿ ಒಂದು ಬಟ್ಲು ಇಟ್ಟು ಕರೆಕ್ಟಾಗಿ ಈ ಚಕ್ಲಿ ಒರಳು ತುಂಬಿತು. ಸ್ವಲ್ಪನೂ ಎಕ್ಸ್ಟ್ರಾನೂ ಆಗಲಿಲ್ಲ, ಹಂಗಂತ ಕಡಿಮೆನೂ ಆಗಲಿಲ್ಲ, ಕರೆಕ್ಟಾಗಿ ಆಯಿತು. ಹಾಗೆ ಚಕ್ಲಿ ಒರಳಿಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕಡೆನೂ ಸವರ್ಕೋಬೇಕು. ಸವರ್ಕೊಂಡು ಇದನ್ನು ಚೆನ್ನಾಗಿ ಮುಚ್ಕೊಳ್ತೀನಿ. ಹಾಗೆ ಮೇಲೆ ತಿರುಗಿಸೋದಕ್ಕೂ ಕೂಡ ಎಣ್ಣೆ ಸವರ್ಕೊಂಡು ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ಈ ಎಣ್ಣೆ ಸವರ್ಕೊಂಡ್ರೆ ಹಿಟ್ಟೆಲ್ಲ ಏನು ಚಕ್ಲಿ ಒರಳಿಗೆಲ್ಲ ಅಂಟ್ಕೊಳ್ಳಲ್ಲ, ಆದ್ದರಿಂದ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಚಕ್ಲಿ ಮಾಡ್ಕೋಬೇಕು.
ನೋಡಿ, ಈಗ ಎಣ್ಣೆಯನ್ನು ಕೂಡ ಕಾದಿದೆ. ನಾನು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನೋಡಿದೆ. ಹಾಗೆ ಇದು ಮಾಡೋದಕ್ಕೋಸ್ಕರ ಸ್ವಲ್ಪ ದೊಡ್ಡ ಪ್ಯಾನ್ ತಗೋಬೇಕು, ಅಗಲವಾಗಿರಬೇಕು, ತುಂಬ ಒಳಕ್ಕನ್ನ ಇರಬಾರ್ದು. ಅಂದರೆ ಬಾಣಲಿ ಕೆಲವೊಂದು ಒಳಗಡೆ ಇರುತ್ತಲ್ಲ, ಆ ಥರ ತೊಗೊಂಡ್ರೆ ಸುಮ್ಮನೆ ಎಣ್ಣೆ ವೇಸ್ಟ್ ಆಗುತ್ತೆ. ಈ ರೀತಿ ಅಗಲವಾದ ತೊಗೊಂಡ್ರೆ ಎಣ್ಣೆನೂ ಕೂಡ ಸ್ವಲ್ಪನೇ ಹಿಡಿಯುತ್ತೆ, ಹಾಗೆ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಇದು ಸಪ್ರೇಟಾಗಿ ವಸ್ತು ಎಣ್ಣೆಗೆ ಹಾಕೋಕ್ಕಾಗಲ್ಲ, ಎಣ್ಣೆಗೇ ಒತ್ತಬೇಕು. ಆದ್ದರಿಂದ ಎರಡೂ ಕಡೆಯೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈ ರೀತಿ ತೆಕ್ಕೋಬೇಕು. ಗೊತ್ತಾಗುತ್ತೆ ಅದು ಆಲ್ಮೋಸ್ಟ್ ಅಲ್ಲಿ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಕ್ರಿಸ್ಪಿನೆಸ್ ಕೂಡ ಬಂದಿರುತ್ತೆ. ನೋಡಿ, ಒಂದು ಹಾಕಿದ್ದೆ ಫಸ್ಟ್ಗೆ, ನೆಕ್ಸ್ಟ್ಗೆ ಮೂರು ಮೂರು ಹಾಕ್ಕೊಬಂದೆ ಅಷ್ಟೇ. ಒಂದು 3 ಟೈಮು ಏನೋ ಆಯಿತು ಅಷ್ಟೇ. ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಎಷ್ಟಾಯಿತು ಅಂತ. ಇದಕ್ಕೆ ಕಡಲೆ ಬೀಜ, ಸ್ವಲ್ಪ ಅವಲಕ್ಕಿ, ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಅದನ್ನು ಮಿಕ್ಸರ್ ಥರನೂ ಕೂಡ ತಿನ್ಬೋದು, ಅದನ್ನು ಕೂಡ ಚೆನ್ನಾಗಿರುತ್ತೆ. ಈ ಥರ ಪ್ಲೈನ್ ತಿನ್ನಲಿಕ್ಕೂ ಕೂಡ ಮಕ್ಕಳಿಗೆ ಇಷ್ಟ ಆಗುತ್ತೆ. ನಾನು ಈ ಸ್ನ್ಯಾಕ್ಸ್ ಎಲ್ಲ ಮಾಡಿ ಎತ್ತಿಟ್ಟೆ. ಅಷ್ಟರೊಳಗಡೆ ಪಾವನಿ ಬಂದಿದ್ದಾಳೆ ಇಲ್ಲಿ. ಅವಳಿಗೆ ಅವಳು ಏನೋ ಮಾಡ್ಕೋಬೇಕು ಅಂತ ಬಂದಿದ್ದಾಳೆ. ನೋಡಿ, ಇಲ್ಲಿ ಒಂದು ಚಿಕ್ಕ ಈರುಳ್ಳಿ ಹಚ್ಚಿದ್ದಾಳೆ. ಪಾಪ ಮಗ ಅಳ್ತಾ ಇದೆ, ಅದನ್ನು ತೋರಿಸ್ಬಾರ್ದಂತೆ ನಾನು. ಅವಳು ಏನು ಮಾಡ್ಕೊಂಡ್ಲು ಅಂದರೆ ಚುರುಮುರಿ ಬರುತ್ತಲ್ಲ, ಅದನ್ನು ರೆಡಿ ಮಾಡಿದ್ದಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ, ಅದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಈಗ. ಅದನ್ನು ಅವಾಗವಾಗ ನಮಗೂ ಕೂಡ ಮಾಡಿಕೊಡ್ತಾಳೆ. ಟೇಸ್ಟ್ ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ಇಲ್ಲಿ ಈ ರೆಸಿಪಿ ಹೇಳಮ್ಮ ಅಂತ ಕೇಳ್ತಿದ್ದೀನಿ, ಅವಳು ನೆಕ್ಸ್ಟ್ ಟೈಮ್ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ. ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ಹೇಳಿದೆ, ಆದರೆ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಬಿಟ್ಲು. ಇಲ್ಲ ಅದಿತಿ ಅದನ್ನೇ ಹೇಳ್ತಿದ್ದಾಳೆ, ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು ಅಂತ. ಅಂದರೆ ಹೆವಿ ಆಗಿಲ್ಲ ಬಿಡಿ, ಸ್ವಲ್ಪ ಜಾಸ್ತಿ ಆಯಿತು. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.